ಹಾಯ್ ಫ್ರೆಂಡ್ಸ್, ನಿನ್ನೆ ವಿಡಿಯೋ ಮಾಡಿ ಅದು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ, ಮತ್ತೆ ವಿಡಿಯೋ ಮಾಡಲೇ ಇಲ್ಲ. ಅಡುಗೆ ಮಾಡಿ ಊಟ ಮಾಡಿ ಇದು ನೆಕ್ಸ್ಟ್ ಡೇ. ಇವಾಗ ನಿಮಗೆ ಅದರಲ್ಲಿ ವ್ಲಾಗ್ ಎಂಡ್ ಮಾಡಲಿಲ್ಲ ಅಂತ ಇವಾಗ ಬಂದಿದ್ದೀನಿ ಎಂಡ್ ಮಾಡೋಕ್ಕೆ. ಇವತ್ತು ಏನು ಅಡುಗೆ ಮಾಡಿಲ್ಲ. ಇವತ್ತು ಫುಲ್ಲು ನಿನ್ನೆ ಮಾಡಿದ್ದೆ ಬಸ್ಸಾರು, ಹುಳ್ಳಿಕಾಳು ಪಲ್ಯ ಎಲ್ಲ ಅದೇ ಇತ್ತು. ಇವತ್ತು ಅದೇ ತಿಂದಿದ್ದು. ಇವಾಗ ಡಾಮಿನೋಸಿಂದ ಪಿಜ್ಜಾ ಆರ್ಡ್ರ್ ಮಾಡಿದ್ದೀನಿ. ಇವಾಗ ಬಂದಿದ್ದೆ, ನನ್ನ ಮಗ ಹೋಗಿದ್ದಾನೆ ಇಸ್ಕೊಂಬರೋಕ್ಕೆ. ಪಿಜ್ಜಾ ಬರುತ್ತೆ ಇವಾಗ, ಪಿಜ್ಜಾ ತಿನ್ನೋಣ. ಅವಳಿಗೆ ನಾಲ್ಕು ಕಾಲು ಜಡೆ ಹೆಂಗೆ ಹಾಕೋದು ಅಂತ ಹೇಳ್ಕೊಡ್ಬೇಕಂತೆ, ಅದನ್ನೇ ಕೇಳ್ತಾ ಇದ್ದಾಳೆ. ನಾನು ಆಮೇಲೆ ಹೇಳ್ಕೊಡ್ತೀನಿ ಹೋಗ್, ತಲೆ ನೋವ್ತಾ ಇದ್ದೆ. ಕರೆಕ್ಟ್ ಇಲ್ಲ, ತಪ್ಪು ತಪ್ಪು. ನನ್ನ ಮಗ ಇವಾಗ ಇಸ್ಕೊಂಡು ಬಂದ ಇರಿ.
ಇಲ್ಲ.
ಪಿಜ್ಜಾ ಬಂತು, ಪಿಜ್ಜಾ ಬಂತು, ಪಿಜ್ಜಾ ಬಂತು, ಪಿಜ್ಜಾ ಬಂತು. ಝೂಮಲ್ಲಿ ಬರ್ತಾ ಇದೆಯಾ ಹೋಗೆ. ಇಲ್ಲಿಕ್ಕು ಇಲ್ಲಿಕ್ಕು ಇಲ್ಲಿಕ್ಕು.
ನಾಲ್ಕು ಯಾಕಮ್ಮ?
ಡಾಮಿನೋಸಿಂದ ಪಿಜ್ಜಾ ತರಿಸಿದ್ದೀನಿ ನೋಡಿ.
ಚಾಕ್ಲೇಟ್ ಚಾಕ್ಲೇಟ್.
ಬಿಸಿ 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 ಬಿಸಿ. ಇವಳನ್ನು ನೋಡಿ ಖುಷಿಯಾಗ್ಬಿಟ್ಟಿದ್ದಾಳೆ. ಇವನು ನೋಡಿ ಓಪನ್ ಮಾಡ್ತಾ ಇದ್ದಾನೆ ಇತ್ತೆಗೆ. ನೋಡಿ ಫ್ರೆಂಡ್ಸ್, ಇದು 79, ಇದು 79, 49, 79. ಇದೊಂದು ಮಾತ್ರ 100 ರುಪೀಸ್. ಇದು 49. ಇದೇನು ತೆಗಿ. ಫಸ್ಟ್ ಟೈಮ್ ಡಾಮಿನೋಸಿಂದ ಆರ್ಡ್ರ್ ಮಾಡಿದ್ದೀನಿ.
ಬಿದೋತೈತೆ.
ಫಸ್ಟ್ ಟೈಮು ಡಾಮಿನೋಸಿಂದ ಆರ್ಡ್ರ್ ಮಾಡಿರೋದು. ಯಾವಾಗೂ ಝೊಮ್ಯಾಟೊದಲ್ಲಿ ಆರ್ಡ್ರ್ ಮಾಡ್ತಾಯಿದ್ದೆ. ಈ ಸತಿ ಡಾಮಿನೋಸ್ ಆ್ಯಪೇ ಡೌನ್ಲೋಡ್ ಮಾಡಿ ಅದರಿಂದನೇ ಆರ್ಡರ್ ಮಾಡಿದ್ದೀನಿ. ಝೊಮ್ಯಾಟೊದಲ್ಲಿ ಆರ್ಡ್ರ್ ಮಾಡಿದ್ರೆ ಜಾಸ್ತಿ ದುಡ್ಡು, ಡಾಮಿನೋಸಲ್ಲಿ ಆರ್ಡ್ರ್ ಮಾಡಿದ್ರೆ ಕಮ್ಮಿ ದುಡ್ಡಿಗೆ ಸಿಗುತ್ತೆ ನಮಗೆ. ಇಷ್ಟು ಇವಾಗ ನಾನು ತರಿಸಿದ್ದೀನಲ್ಲ, ಇಷ್ಟು ಪಿಜ್ಜಾಗೆ ಬರೀ 400 ರುಪೀಸ್ ಅಷ್ಟೇ ಆಯಿತು. ಅದೇ ಝೊಮ್ಯಾಟೊದಲ್ಲಿ ತರಿಸಿದ್ರೆ ಒಂದಕ್ಕೇ ಅಷ್ಟು ಕೊಡಬೇಕಿತ್ತು. ಓಕೆನಾ ಫ್ರೆಂಡ್ಸ್, ಇವಾಗೆಲ್ಲ ಪಿಜ್ಜಾ ತಿನ್ನೋಣ ಬನ್ನಿ.
ಇದೇ ಬೇರೆ, ಇದೇ ಬೇರೆ.
ನೀನ್ ಕಾಣಿಸ್ತಿಲ್ಲ.
ಅದು 400 ರೂಪಾಯಿದದು.
ಕಾಣಿಸ್ತಿಲ್ಲ.
ಒಂದು ಇಷ್ಟು ಚಿಕ್ಕದಾ?
ಹ್ಞೂ.
ಹಾಂ.
400 ರೂಪಾಯಿ ಅದು ಬಾಕ್ಸು. ಇದು ನೋಡಿ, ನನಗೆ ತರಿಸ್ಕೊಂಡಿರೋದು ಸುಮ್ಮನೆ.
ಈ ಥರದ ಅಪ್ಪು ತಂದಿತ್ತು.
ಎಲ್ಲ ಕೆಚಪ್ಪು.
ಅದೇ ಅಷ್ಟೇ.
ಇಲ್ಲ ಮಸ್ತ್.
ಎರಡು ಕೊಟ್ರು ಈಚೆಗೆ, ಆಮೇಲೆ ಕಾಯ್ತೆ ಅಲ್ಲೇ ಕೊಡ್ತಾರೆ.
ಕೆಚಪ್ಪು ಕೊಡ್ಬೇಕಿತ್ತಲ್ವಾ?
ಇಷ್ಟೇ ಇಲ್ಲ ಕೆಚಪ್.
ಈ ಥರದ್ದು ಕೊಡ್ಬೇಕು ಅವರು. ಡಾಮಿನೋಸ್ ನೋಡಿದು ಮೇಲೆ ಐತೆ ಹೆಸರು.
ಮೆಕ್ಡಾನಲ್ಡ್ಸ್ ಅದು.
ಅಲ್ಲ, ಅದು KFC.
ಈಗ ಫ್ರಿಜ್ ಮುಚ್ಚು.
KFC ಅಲ್ಲ ಅಮ್ಮ, ಅದು ಮೆಕ್ಡಾನಲ್ಡ್ಸ್.
ನಿನ್ನ ಫೋನ್ ತಗೊಂಡು ವಿಡಿಯೋ ಮಾಡು.
ಇದೇನು ಚಿಲ್ಲಿ ಫ್ಲೇಕ್ಸ್? ನಾನಿವಾಗ ಹಾಕಿದ್ದೇನು ಆರ್ಗ್ಯಾನ್ಸ.
ಯಾಕಮ್ಮ ಆರ್ಗ್ಯಾನಿಕ್ ಹಾಕಿದೆ?
ಇರಲಿ ಬಿಡು, ಚೆನ್ನಾಗಿರ್ತೈತಿ. ಡಿಪ್ಪೇ ಕೊಟ್ಟಿಲ್ಲ.
ಅದು ಹಾಕ್ಲೇಬಾರ್ದಾಯಿತು. ಕಾಯಿ ಫಸ್ಟ್ ಹೆಂಗೈತೆ ಅಂತ ನೋಡಬೇಕು. ಖಾರ ಬಾಯಿ ಬಡ್ಕೊಬೇಕು ಅಂದರೆ ಇವಾಗ ಚುದುರ್ಸ್ತೀಯ.
ಖಾರವಾಗಿ ಇರಲಿ.
ನೋಡು, ಏನಮ್ಮ ಇದು ಕಸನ ಇದು ಈ ಥರ ಮಾಡ್ತಾ ಇದೆಯಾ?
ಹಾ, ಇವಾಗ ತಿನ್ನೋದು.
ಅಪ್ಪನ ಖಾಲಿ ಅಪ್ಪನ ತಿಂತೈತೆ.
ಪ್ಲೇಟ್ ತೆಗಿ ಚಿನ್ನು.
ಪ್ಲೇಟ್ ತೆಗಿಬೇಕಾ?
ಪ್ಲೇಟ್ ತಂಬ ಚಿಕ್ಕವು. ಪಿಜ್ಜಾ ಪಿಜ್ಜಾ ನೋಡಿ, ಪಿಜ್ಜಾ. ಒಂದು ಫೋಟೋ ತೆಗಿ, ಒಂದು ಫೋಟೋ. ನನ್ನ ಹತ್ರಕ್ಕೆ ಬಾ.
ಪಿಜ್ಜಾನೇ ಕಾಣಿಸ್ತಿಲ್ಲ. ಹ್ಞೂ, ಕೆಳಕ್ಕೆ ಮೇಲಕ್ಕೆ ನೋಡೋದು ತೆಗಿಯುವಾಗ.
ಅಲ್ಲಿ ಇದೊಂದು ಅಲ್ಲಿಕ್ಕು ಚಿನ್ನು ಪ್ಲೇಟ್ನ. ತಂದು. ಅಯ್ಯೋ. ತಗೋ, ಇನ್ನೊಂದು ಪ್ಲೇಟ್ ಕೊಡು.
ಹ್ಞೂ, ಸಾಕಮ್ಮ.
ಸಾಕು. ಅಯ್ಯೋ, ಏನೆಲ್ಲ ಬಿದ್ದೋಯ್ತು. ಆಹಾ, ಸಖತ್ತಾಗಿದೆ ಪಿಜ್ಜಾ. ನೋಡಿ ಫ್ರೆಂಡ್ಸ್, ಫ್ಲಿಪ್ಕಾರ್ಟಲ್ಲಿ ಸ್ವಲ್ಪ ರೇಷನ್ ಬುಕ್ ಮಾಡಿದ್ದೆ, ರೇಷನ್ ಬಂದಿದೆ. ಸ್ವಲ್ಪ ಏನೇನು ಖಾಲಿ ಆಗಿತ್ತೋ, ಯಾವುದು ಮೇಯ್ನ್ ಮೇಯ್ನ್ ಬೇಕಿತ್ತೋ ಅದು ಮಾತ್ರ ಆರ್ಡ್ರ್ ಮಾಡಿದ್ದೆ. ಸ್ವಲ್ಪ ನೂಡಲ್ಸು, ರವೆ. ಈ ನಡುವೆ ಯಾಕೋ ಜಾಸ್ತಿ ಉಪ್ಪಿಟ್ಟು ತಿನ್ನಬೇಕು ಅಂತ ಅನಿಸ್ತಾ ಇತ್ತು, ಅದಕ್ಕೆ ಬನ್ಸಿ ರವೆ ತರಿಸಿದ್ದೆ. ಆಮೇಲೆ ಕಸೂರಿ ಮೇಥಿ, ಆಮೇಲೆ ಪಲಾವ್ ಎಲೆ ಎಲ್ಲ ಬೇಕಾಗಿತ್ತು, ಎಲ್ಲ ಖಾಲಿಯಾಗಿತ್ತು, ಅದನ್ನು ಕೂಡ ತರಿಸಿದ್ದೆ. ಹಾಗೆ ಇದೊಂದು ಬೇಷನ್ ತರಿಸಿದೆ. ಇದು ತರಕಾರಿ ತೊಳೆದ್ರೆ ನೀರು ತೂತಿರುತ್ತಲ್ಲ, ಅದರಲ್ಲೇ ಬಸಿಯೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಅದು ತರಿಸ್ದೆ. ಆಮೇಲೆ ಪಾತ್ರೆ ತೊಳೆಯೋದು, ಲಿಕ್ವಿಡ್ ಖಾಲಿಯಾಗಿತ್ತು. ಆಮೇಲೆ ಬ್ರೆಡ್ಗೆ ಹಾಕ್ಕೊಂಡು ತಿನ್ನೋಕ್ಕೆ ಜಾಮ್ ಇರಲಿಲ್ಲ, ಜಾಮ್ ಖಾಲಿಯಾಗಿತ್ತು. ಈ ಸತಿ ಪೈನಾಪಲ್ ಜಾಮ್ ತರಿಸ್ದೆ. ಆಮೇಲೆ ನನ್ನ ಫೇವ್ರೆಟ್ ಮ್ಯಾಂಗೋ ತೊಕ್ಕು ತರಿಸಿದ್ದೀನಿ. ನನಗೆ ತುಂಬ ಇಷ್ಟ ಮಾವಿನಕಾಯಿ ತೊಕ್ಕು, ಅದು ತರಿಸಿದ್ದೀನಿ. ಸ್ವಲ್ಪ ನೂಡಲ್ಸು ಅಷ್ಟೇ, ಸ್ವಲ್ಪನೇ ತರಿಸ್ದೆ ನಾನು. ಕಸೂರಿ ಮೇಥಿ, ಪಲಾವ್ ಎಲೆ, ಒಂದು ಸ್ವಲ್ಪ ಕಪ್ ನೂಡಲ್ಸು ಎಮರ್ಜೆನ್ಸಿಗೆ. ಸ್ವಲ್ಪನೇ ರೇಷನ್ ತರಿಸ್ದೆ, ಏನು ಖಾಲಿಯಾಗಿತ್ತು ಅದು. ಆಮೇಲೆ ಸ್ವಲ್ಪ ಮಿಕ್ಸ್ಚರ್ ಬೇಕಾಗಿತ್ತು, ಮಿಕ್ಸ್ಚರ್ ತರಿಸ್ದೆ. ಆಮೇಲೆ ಕ್ರೀಮು ಖಾಲಿಯಾಗಿತ್ತು, ಮುಖಕ್ಕೆ ಹಾಕೋದು, ಅದನ್ನು ಆರ್ಡ್ರ್ ಮಾಡಿದ್ದೆ. ಆಮೇಲೆ ಸ್ವಲ್ಪ ಡೆಟಾಯಿಲು, ಲೈಫ್ಬಾಯ್ ಸೋಪ್ ಆರ್ಡ್ರ್ ಮಾಡಿದ್ದೆ. ಒಂದು ಸ್ವಲ್ಪನೇ ರೇಷನ್ ಆರ್ಡ್ರ್ ಮಾಡಿದ್ದೆ. ಇನ್ನೇನು ಲಾಸ್ಟ್ ಲಾಸ್ಟ್ ಬಂತಲ್ಲ, ನವಂಬರ್ ಲಾಸ್ಟು, ಆಮೇಲೆ ಬೇಕಾದರೆ ಮಿಕ್ಕಿದ್ದು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಷ್ಟು ರೇಷನ್ ತರಿಸಿದ್ದೀನಿ ನೋಡಿ. ಮಾಡ್ದಾ?
ಇಲ್ಲ, ಅದು.
ನನ್ನ ಮಗಳು ಕ್ಲೀನ್ ಮಾಡ್ತಾ ಇದ್ದಾಳೆ. ಇಷ್ಟು ಗಲೀಜಾಗಿದೆ ನೋಡಿ. ನೈಟೆಲ್ಲ ಪಾತ್ರೆ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ನನ್ನ ಮಗಳು ಇಲ್ಲಿ ಕಸ ಗುಡಿಸ್ತಾ ಇದ್ದಾಳೆ. ಫ್ಲಿಪ್ಕಾರ್ಟಿಂದ ರೇಷನ್ ಬಂದಿತ್ತೆಲ್ಲ ನೋಡಿದ್ರಲ್ಲ, ಸ್ವಲ್ಪನೇ ರೇಷನ್ ಆರ್ಡ್ರ್ ಮಾಡಿದೆ ಇವತ್ತು. ಇವತ್ತು ನೋಡಿ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಟಿಫನ್ಗೆ ಬಂದು ನಾನು ಪಾಸ್ತಾ ಮಾಡಿದ್ದೀನಿ, ಈಸಿಯಾಗಿ ಮಾಡೋ ಪಾಸ್ತಾ ನೋಡಿ. ಪಾಸ್ತಾದು ಸಾಸ್ ಬರುತ್ತಲ್ಲ ಅದು, ಮಯನೀಸು ಕೆಚಪ್ ಹಾಕೋದು, ಪಾಸ್ತಾ ಬೇಯಿಸಿದ್ಮೇಲೆ ಮಾಡೋದು ಅಷ್ಟೇ. ಇವತ್ತೆಲ್ಲ ಫುಲ್ ಮನೇನು ಕ್ಲೀನು, ಫುಲ್ ಮನೆಯೆಲ್ಲ ಕ್ಲೀನು. ಸ್ವಲ್ಪ ಸಾಮಾನು ತಂದಿದ್ದಲ್ಲಿದೆ, ಅದನ್ನು ತೆಗ್ದಿಡ್ಬೇಕು. ಏನೇನು ಇರಲಿಲ್ವೋ ಅದು ಮಾತ್ರ ತರಿಸಿದ್ದೀನಿ. ಬಟ್ಟೆ ಎಲ್ಲ ಫೋಲ್ಡ್ ಮಾಡಬೇಕು. ಮೆಷಿನ್ಗೆ ಹಾಕಿದ್ದೆಲ್ಲ ಇಲ್ಲೇ ಇಟ್ಟಿದ್ದೀನಿ. ಹುಷಾರಿಲ್ಲ ಅಂತ ಬಟ್ಟೆ ಮಡಚೇ ಇಲ್ಲ ಎಲ್ಲ. ಇವಾಗ ಬಟ್ಟೆ ಮಡಚಬೇಕು. 3 ದಿವಸದಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಎಲ್ಲ ಇಷ್ಟಿಷ್ಟೇ ಇಷ್ಟಿಷ್ಟೇ, ಫುಲ್ ಕಂಪ್ಲೀಟಾಗಿ ಮಾಡೋಕ್ಕೆ ಆಗ್ತಾಯಿಲ್ಲ ನನಗೆ. ಎಲ್ಲ ಫುಲ್ ಮಿಕ್ಸಾಗಿ ಬರುತ್ತೆ. ಒಂದು 3 ದಿವಸದ್ದು ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೋಬೇಡಿ. ಯಾಕಂದರೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗ್ತಾ ಇಲ್ಲ. ಓಕೆನಾ ಫ್ರೆಂಡ್ಸ್, ಇವಾಗ ಪಾಸ್ತಾ ತಿನ್ನಬೇಕು. ಟೈಮ್ ಬಂದು ಆಲ್ರೆಡಿ 9:45 ಆಯಿತು. ಇವತ್ತು ಈ ಥರ ಮೇಲೆ ಎತ್ತು ಕಟ್ಬಿಟ್ಟಿದ್ದೀನಿ ನೋಡಿ. ನೋಡಿ ಪಾಸ್ತಾ ಸಖತ್ತಾಗಿದೆ. ಸಿಂಪಲಾಗಿ ಮಾಡೋದು, ಚಿತ್ರಾನ್ನ ಥರನೂ ಮಾಡ್ಬೋದು. ಇದಾದರೆ ಅರ್ಜೆಂಟ್ಗಾಗೋದು, ಬೇಗ ಚೆನ್ನಾಗಾಗುತ್ತೆ.
ಮಯೋನೀಸ್ ಎಲ್ಲ ಹಾಕಿ ಮಾಡೋದು. ಸಖತ್ತೈತೆ, ಖಾರ ಖಾರ, ಹುಳಿ ಹುಳಿ. ನಾನು ರೂಮಲ್ಲಿ ಕುತ್ಕೊಂಡು ತಿಂತಾ ಇದ್ದೀನಿ, ಆಚೆಗಡೆ ಚಳಿ ಚಳಿ. ಓಕೆ ಫ್ರೆಂಡ್ಸ್, ನಾನು ತಿಂದ್ಬಿಟ್ಟು ನಿಮಗೆ ಆಮೇಲೆ ಸಿಗ್ತೀನಿ. ಬೆಳಿಗ್ಗೆ ಪಾಸ್ತಾ ಮಾಡಿದ್ದೆ, ಇವಾಗ ನೋಡಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಬನ್ಸಿ ರವೆ ಉಪ್ಪಿಟ್ಟು ತಿನ್ನಬೇಕು ಅನಿಸ್ತಾ, ಅದಕ್ಕೆ ಇವಾಗ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಗೊಜ್ಜು ರೆಡಿಯಾಗಿದೆ. ಇದಕ್ಕೆ ನೀರು ಹಾಕಿ, ಇದಕ್ಕೆ ರವೆ ಹಾಕಿಲ್ಲ ಅಂದರೂ ಹೀಗೆ ಅನ್ನ ಕಲ್ಸ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಆಮೇಲೆ ಅವರೆಕಾಳು ನೆನೆಹಾಕಿದ್ದೀನಿ. ಒಣಗಿರೋ ಅವರೆಕಾಳು ತಂದು ನೆನೆಸಿಟ್ಟಿದ್ದೀನಿ. ಇದನ್ನೇ ಈ ಥರ ಇತ್ತಕ್ಬಿಟ್ಟು ಇಕ್ಕಿದ ಬೇಳೆ ಸಾರು ಮಾಡೋಣ ಅಂತ ನೆನೆಸಿಟ್ಟಿದ್ದೀನಿ. ಏನು ಗೊತ್ತಾ, ಅವರೆಕಾಯಿ ರೇಟ್ ಆಗಿಬಿಟ್ಟಿದೆ. ಅವರೆಕಾಯಿ 80 ರೂಪಾಯಿ ಕೆಜಿ ಆಗಿದೆ. 80 ರೂಪಾಯಿ ಅವರೆಕಾಯಿ ಕೆಜಿ. ಅದಕ್ಕೆ ಕಮ್ಮಿ ಆದಮೇಲೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಅವರೆಕಾಳು, ಒಣ ಅವರೆಕಾಳು ತಗೊಂಡು ಬಂದಿದ್ದೆ. ಅದನ್ನೇ ಇವಾಗ ನೆನೆಸಿಟ್ಟಿದ್ದೀನಿ. ಬೆಳಿಗ್ಗೆನೆ ನೆನೆಸಿಟ್ಟೆ, ಚೆನ್ನಾಗಿ ನೆನ್ಕೊಂಡಿದ್ದೆ. ಇನ್ನೊಂದು ಸ್ವಲ್ಪ ನೆನಿಬೇಕು. ಇದನ್ನೇ ಇತ್ಕದ್ಬಿಟ್ಟು ನೋಡಿ, ಈ ಥರ ಇತ್ಕ್ಬಿಟ್ಟು, ಅಯ್ಯೋ ಹೋಯ್ತು, ಈ ಥರ ಇತ್ಕದ್ಬಿಟ್ಟು ಇತ್ಕಿದ ಬೇಳೆ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಿಗ್ಗೆ ಪಾಸ್ತಾ ಮಾಡಿದ್ನಲ್ಲ, ತೋರ್ಸಿದ್ನಲ್ಲ ನಿಮಗೆ. ಮಧ್ಯಾಹ್ನಕ್ಕೆ ಇವಾಗ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಯಾಕೋ ಗೊತ್ತಿಲ್ಲ, ಈ ನಡುವೆ ಜಾಸ್ತಿ ಉಪ್ಪಿಟ್ಟು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ನನಗೆ, ಖಾರ ಖಾರವಾಗಿ ಮಾಡ್ಕೊಂಡು. ನೋಡಿ, ಈ ರೀತಿ ಗೊಜ್ಜು ಮಾಡಿ ಇಟ್ಕೊಂಡ್ರೆ ಇದಕ್ಕೆ ಅನ್ನ ಆದರೂ ಕಲ್ಸ್ಕೊಬೋದು, ಚೆನ್ನಾಗಿರುತ್ತೆ ಚಿತ್ರಾನ್ನ ಗೊಜ್ಜು ಥರ. ನೋಡಿ, ಇವಾಗ ನೀರು ಹಾಕಿದ್ದೀನಿ. ನೀರು ಕುದ್ಮೇಲೆ ರವೆ ಹಾಕೋದು. ಈ ರವೆನ ನಾನು ಹುರಿಯಲ್ಲ, ಹಂಗೆ ಹಾಕ್ತೀನಿ. ಬನ್ಸಿ ರವೆ ಅಲ್ವಾ, ಹುರಿದ್ಬಿಟ್ಟು ಹಾಕ್ಬೋದು, ಹಾಗೇನು ಮಾಡ್ಬೋದು. ಹುರಿದು ಮಾಡೋಕ್ಕಿಂತ ಹಾಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಇವಾಗ ಇದು ಚೆನ್ನಾಗಿ ಕುದ್ದ ಮೇಲೆ ರವೆ ಹಾಕಿದ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ನೋಡಿ, ಉಪ್ಪಿಟ್ಟು ರೆಡಿ ಆಯ್ತು, ಸಖತ್ತಾಗೈತೆ. ಇವಾಗ ಬಿಸಿ ಬಿಸಿ ತಿನ್ನೋದು. ಯಾರು ತಿಂತೀರಾ ಉಪ್ಪಿಟ್ಟು?
ಬಿಸಿ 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 ಉಪ್ಪಿಟ್ಟು. ನೋಡಿ ನೋಡಿ, ಉಪ್ಪಿಟ್ಟು ಸಖತ್ತಾಯ್ತು. ಚೆನ್ನಾಯ್ತಾ?
ಇನ್ನೊಂದು ಗಟ್ಟಿ ರವೆಯಲ್ಲಿ ಮಾಡ್ತಿದ್ದಲ್ಲ ಇನ್ನೊಂದು, ಅದು ಎಷ್ಟು ಚೆನ್ನಾಗಿರ್ತಿತ್ತು. ಟೊಮೆಟೊ ಜಾಸ್ತಿ ಹಾಕಿ ಇನ್ನೊಂದು ರವೆಯಲ್ಲಿ ಮಾಡ್ತಿದ್ದಲ್ಲ.
ಇನ್ನೊಂದು ಅದು ನಾನು ಯಾವಾಗೂ ಇದರಲ್ಲೇ ಮಾಡೋದು, ಬೇರೆ ಯಾವುದ್ರಲ್ಲಿ ಮಾಡೋದು.
ಆ ರವೆ ಬೆಲ್ಲಕ್ಕೆ ಇರ್ತೈತೆ. ರವೆ ಗಂಜಿ ಮಾಡ್ತೀವಿ ನೋಡು ಅದರಲ್ಲಿ.
ಚಳಿಗೆ ಬಿಸಿ ಬಿಸಿ ಉಪ್ಪಿಟ್ಟು ತಿಂದರೆ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆನಾ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.